ಮೇಘನ ಭಾಗ್ಯವ ನುಂಡ ಪಂಡಿತನೇ ಜಯ ಜಯ ಗುರು ಮಂಗಲಂ. ಜಂಗಮ ಗುರು ಲಿಂಗ ಸಂಗಮನಂದದೆ ಲಿಂಗತ ಜಂಗಮ ಲಿಂಗ ಮಂಗಲನೇ ಜಯ ಜಯ ಗುರು ಮಂಗಲಂ ಜಯ.
ಶ್ರೀ ವಿಶ್ವೇಶ್ವರ ಮಹಾರಾಜ್ ಕಿ ಜೈ, ಬಡ ಬಸವೇಶ್ವರ ಮಹಾರಾಜ್ ಕಿ ಜೈ. ಜೈ ಮಂಗಲಂ, ಜೈ ನಮಃ ಪಾರ್ವತಿ.
ಪೂಜ್ಯರ ಒಂದು ನಿರಂಜನ ಪಟ್ಟಾಧಿಕಾರದ ಮಹೋತ್ಸವದ ನಿಮಿತ್ತವಾಗಿ ಇವತ್ತು ನಾವೆಲ್ಲ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇವೆ. ಈ ಒಂದು ಕಾರ್ಯಕ್ರಮದ ಪಾವನ ಸನ್ನಿಧಾನ ಸ್ಥಾನವನ್ನು ವಹಿಸಿಕೊಂಡು ನಮಗೆ ನಿಮಗೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ನೀಡಲು ದಯಮಾಡಿಸಿರುವಂತಹ ಜಗದ್ಗುರು ಮನ್ನಿರಂಜನ ಪ್ರಣವ ಸ್ವರೂಪಿ ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳವರ ಪಾದಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಶ್ರೀಮಠದ ಪರಮ ಪೂಜ್ಯರಾದಿಯಾಗಿ ಎಲ್ಲ ಪರಮ ಪೂಜ್ಯರಲ್ಲಿ ಹಾಗೂ ಸಮಸ್ತ ದೈವದವರಲ್ಲಿ, ಮುದ್ದು ಮಕ್ಕಳಲ್ಲಿ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು. ಈ ಒಂದು ನಮ್ಮ ವೀರಶೈವ ಲಿಂಗಾಯತ ಪರಂಪರೆಯಲ್ಲಿ ಈ ಒಂದು ನೀವೇನಾದರೂ ಮಂಗಲದ ಕಾರ್ಯಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಒಂದು ಗಣಪತಿ ಪೂಜೆಯೋ, ಸರಸ್ವತಿ ಪೂಜೆಯೋ, ಮತ್ತೊಂದು ಯಾವುದೋ ಮಂಗಲ ಕಾರ್ಯವನ್ನು ಪೂಜೆ ಮಾಡುವಾಗ ಒಂದು ದೇವತೆಗಳನ್ನ ಪೂಜೆ ಮಾಡುವುದು ಒಂದು ಪದ್ಧತಿ. ಕೈಗೊಂಡಿರುವಂತಹ ಕಾರ್ಯಗಳು ಯಾವುದೇ ವಿಘ್ನವನ್ನು ಬರದೆ ಸಾಂಗವಾಗಿ ಪರಿಸಮಾಪ್ತಿಯಾಗಲಿ ಎನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ಹಿರಿಯರು ಈ ಪದ್ಧತಿಗಳನ್ನು ರೂಢಿಸಿಕೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ದೇಶಿಕರ ನಿರಂಜನ ಚರಪಟ್ಟಾಧಿಕಾರದ ಮಹೋತ್ಸವದ ನಿಮಿತ್ತವಾಗಿ ಇವತ್ತು ನಾವೆಲ್ಲ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದ್ವಿ. ಈ ಒಂದು ಕಾರ್ಯಕ್ರಮ ಇಲ್ಲಿ ಬರುವಂತ ಎಲ್ಲ ಪ್ರತಿಯೊಂದು ಪಟ್ಟಾಧಿಕಾರ ಅಂತಂದ್ರ ಬಹಳ ವಿಜೃಂಭಣೆಯಿಂದ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದದಲ್ಲಿ ನಡೆಯುವಂತಹ ಕಾರ್ಯಕ್ರಮ. ಆದ್ದರಿಂದ ಈ ಒಂದು ವಿಶೇಷತೆ, ಈ ಧ್ವಜಕ್ಕೆ ಒಂದು ವಿಶೇಷತೆ ಐತೆ ನೋಡ್ರಿ. ಯಾವ ರೀತಿಯಾಗಿ ನಿಮ್ಮ ದೇಶದ ಧ್ವಜಕ್ಕೆ ಯಾವ ರೀತಿಯಾಗಿ ಗೌರವ ಘನತೆ ಐತಿ, ಅದೇ ರೀತಿಯಾಗಿ ಈ ಒಂದು ವೀರಶೈವ ಲಿಂಗಾಯತ ಪರಂಪರೆಯಲ್ಲಿ ಈ ಧ್ವಜಕ್ಕೂ ಸಹಿತ ಒಂದು ಮಹತ್ವವಾದಂತಹ ಸಂದೇಶವಿದೆ. ವೀರಶೈವ ಸಾಧಕನಾದಂತಹವನು ಸಾಧನೆಯ ಮೂಲಕ ಉನ್ನತಿಯನ್ನು ಸಾಧಿಸುವಂತಹ ಸಂದೇಶವನ್ನ ಈ ಧ್ವಜ ನಮಗೆಲ್ಲರಿಗೂ ತಿಳಿಸಿಕೊಡುತ್ತೆ. ಆ ರೀತಿ ಈ ಧ್ವಜಾರೋಹಣದ ಮೂಲಕ.
ಎಲ್ಲ ಕಾರ್ಯ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ನಾವೆಲ್ಲ ನಡೆಸಿಕೊಂಡು ಹೋಗೋಣ ಅನ್ನುವ ಇಷ್ಟಪಡ್ತಾ, ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ನಮ್ಮ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೆ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ನಾನು ಎರಡು ಮಾತುಗಳನ್ನ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಪಾದಕ್ಕೆ ಅರ್ಪಿಸ್ತೇನೆ. ತಮಗೆಲ್ಲರಿಗೂ ಶರಣು ಶರಣಾರ್ಥಿ.
కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.